ವರಾಹಿ ಜಲವಿದ್ಯುತ್ ಯೋಜನಾ ಪ್ರದೇಶದಲ್ಲಿ ಭೂಮಿ ಕಂಪಿಸಿದೆ. ಮೇಗರವಳ್ಳಿ, ಹನಸ, ಕರುಣಾಪುರ, ಗಾಡ್ರಗದ್ದೆ, ಶುಂಠಿ ಹಕ್ಲು, ಯಡೂರು ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಭೂಮಿ ಕಂಪಿಸಿದ ಅನುಭವ ಉಂಟಾಗಿದೆ ಅಂತ ಹೇಳ್ತಾ ಇದ್ದಾರೆ. Shivamogga ಜಿಲ್ಲೆ ಹೊಸನಗರ, ತೀರ್ಥಹಳ್ಳಿ ತಾಲೂಕಿನ ಗ್ರಾಮಗಳು ರಾತ್ರಿ ಒಂದು ಮೂವತ್ತರ ಸುಮಾರಿಗೆ ಎರಡು ಸೆಕೆಂಡ್ ಕಂಪಿಸಿದೆ ಭೂಮಿ. ಭೂಕಂಪನ ಹಿನ್ನೆಲೆಯಲ್ಲಿ ಮನೆಗಳಿಂದ ಜನ ಹೊರಗೋಡಿ ಬಂದಿದ್ದಾರೆ. ಭಯಭೀತರಾಗಿ ಮನೆಗಳಿಂದ ಹೊರಗೋಡಿ ಬಂದಿದ್ರು ನಿವಾಸಿಗಳು. ಎಲ್ಲಿ ತಲೆ ಮೇಲೆ ಬೀಳುತ್ತೆ ಮಾಡು ಅಂತ ಹೇಳಿ ಗಾಬರಿಗೊಂಡು Shivamogga ಜಿಲ್ಲೆ ಹೊಸನಗರ ಹಾಗೂ ತೀರ್ಥಹಳ್ಳಿ ತಾಲೂಕಿನ ಗ್ರಾಮಗಳು ಇವೆಲ್ಲವೂ ಕೂಡ ನಾವೀಗ ನೋಡ್ತಾ ಇದ್ವಿ. ಇಲ್ಲಿ ಭೂಮಿ ಕಂಪಿಸಿದ ಅನುಭವ ಉಂಟಾಗಿದೆ. ವರ ವರಾಹಿ ಜಲವಿದ್ಯುತ್ ಯೋಜನಾ ಪ್ರದೇಶದಲ್ಲಿ ಆಗಿರುವಂತಹ ಘಟನೆ. ಮೇಗರವಳ್ಳಿ, ಹನಸ, ಕರುಣಾಪುರ, ಗಾಡರಗದ್ದೆ, ಶುಂಠಿ ಹಕ್ಲು, ಯಡೂರು ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಭೂಮಿ ಕಂಪಿಸಿದ ಅನುಭವ ಉಂಟಾಗಿದೆ. Shivamogga ಜಿಲ್ಲೆಯ ಹೊಸನಗರ ಹಾಗೂ ತೀರ್ಥಹಳ್ಳಿ ತಾಲೂಕಿನ ಗ್ರಾಮಗಳಿವು ರಾತ್ರಿ ಒಂದು ಮೂವತ್ತರ ಸುಮಾರಿಗೆ ಎರಡು ಸೆಕೆಂಡ್ ಭೂಮಿ ಕಂಪಿಸಿದ ಅನುಭವ ಉಂಟಾಗಿದೆ. ಭೂಕಂಪನ ಹಿನ್ನೆಲೆಯಲ್ಲಿ ಮನೆಗಳಿಂದ ಜನ ಓಡೋಡಿ ಬಂದಿದ್ದಾರೆ ಗಾಬರಿಯಿಂದ. ಎಲ್ಲಿ ಮನೆಗಳು ನಮ್ಮ ಮೇಲೆ ಬೀಳ್ ಬಿದ್ದು ಬೀಳುತ್ತೋ ಅನ್ನುವಂಥ ಆತಂಕದಲ್ಲಿ ಜನ ಕೆಲ ಹೊತ್ತಿದ್ರು. ಆ ನಂತರ ಎಲ್ಲವೂ ಕೂಡ ಅಲ್ಲಿ ಸರಿ ಹೋಯಿತು. ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜ್, ಹೊಸನಗರ ಹಾಗೂ ತೀರ್ಥಹಳ್ಳಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಈ ರೀತಿ ಕಂಪನದ ಅನುಭವ ಉಂಟಾಗಿದೆ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ಏನು ಹೆಚ್ಚಿನ ಮಾಹಿತಿ ಲಭ್ಯ ಆಗ್ತಾ ಇದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ ಅಂತ?
ಅಮರ್ ಪ್ರಸಾದ್, ಅಧಿಕಾರಿಗಳು ಇನ್ನೂ ಯಾವುದೇ ರೀತಿಯ ಸ್ಪಷ್ಟನೆ ಕೊಟ್ಟಿಲ್ಲ ಭೂಕಂಪ ಪ್ರಮಾಣ ಎಷ್ಟಾಗಿದೆ ಅಂತ ಹೇಳಿ. ಆ ಇವತ್ತಿನ ಬೆಳಗಿನ ಜಾವ ಸುಮಾರು ಒಂದರಿಂದ ಒಂದೂವರೆ ಸುಮಾರಿಗೆ ಹೊಸ ತೀರ್ಥಹಳ್ಳಿ ಮತ್ತೆ ಹೊಸನಗರ ವಾರಾಹಿ ವಿದ್ಯುತ್ ಏನೋ ಪ್ರದೇಶ ಇದೆ, ಆ ಭಾಗದಲ್ಲಿರುವಂತಹ ಕೆಲವೊಂದು ಹಳ್ಳಿಗಳಲ್ಲಿ ಆ ಒಂದ್ ಒಂದರಿಂದ ಎರಡು ಸೆಕೆಂಡ್ ಭೂಮಿ ಕಂಪನ ಅಂತ ಹೇಳಿ ಅಲ್ಲಿರುವಂತ ಏನ್ ಗ್ರಾಮಸ್ಥರು ಆ ಒಂದು ಏನು ಭೂಮಿ ಕಂಪನ ಆಗಿದೆ ಅನುಭವ ಆಗಿದೆ. ಹಾಗಾಗಿ ಕೂಡಲೇ ಅವರು ಏನು ಮನೆಯಲ್ಲಿರುವಂತಹ ವಸ್ತುಗಳು ಕೂಡ ಅಲ್ಲಾಡಿದಾವೆ, ಪಾತ್ರೆ ಪಗಡಿಗೆಲ್ಲ ಬಿದ್ದಿದ್ದಾವೆ. ಹಾಗಾಗಿ ಕೂಡಲೇ ಮನೆಯಿಂದ ಹೊರಗಡೆ ಬಂದು ಗಾಬರಿಯಿಂದ ಬಂದು ಪರಸ್ಪರ ಅಕ್ಕಪಕ್ಕದಲ್ಲ ಸೇರ್ಕೊಂಡು ಹೊರಗಡೆ ನಿಂತ್ಕೊಂಡು ಚರ್ಚೆ ಮಾಡುವಂತ ಕೆಲಸಗಳು ಆಯ್ತು. ಆ ಸಂಪಟ್ಟಾಗಿ ಈಗಾಗಲೇ ಅಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಮಾಹಿತಿ ಕೊಟ್ಟಿದೆ. ಅಂದ್ರೆ ಆಗುಂಬೆ ಭಾಗದಲ್ಲಿ ಭೂಮ ಏನು ಈ ಭೂಕಂಪ ಮಾಪನದ ಕೇಂದ್ರ ಕೂಡ ಇದೆ, ಅವರು ಕೂಡ ಅದನ್ನು ಪರಿಶೀಲನೆ ಮಾಡ್ತಿದ್ದಾರೆ. ಇದರ ನಂತರ ಏನಂದ್ರೆ ಈಗ ಈ ಎಲ್ಲ ಮಾಹಿತಿ ಸಿಕ್ಕಿದೆ, ಈ ಅಧಿಕಾರಿಗಳು ಭೇಟಿ ಕೊಡ್ಬೇಕಾಗಿತ್ತು, ಎಷ್ಟು ಪ್ರಮಾಣದಲ್ಲಿ ಆಗಿದೆ ಅದನ್ನು ಕೂಡ ಪರಿಶೀಲನೆ ಮಾಡಬೇಕಾಗಿದೆ. ಅಮರ್ ಪ್ರಸಾದ್.
ಎಸ್, thank you ತಮ್ಮ ಮಾಹಿತಿಗಾಗಿ ಬಸವರಾಜ್.